ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಹಾಗೆ ಇಲ್ಲ, ಅಪರಂಜಿ ನನ್ನ ಚೆಲುವೆ ನನ್ನಾನೇ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದವೋ, ನಂಜಯಿ ಮನಸ್ಸು ಚಂದವೋ. ಜ
ಬಾರ ಗಿರ್ಜಕ್ಕ ಹೋಗುನು, ಇಲ್ಲಿ ನಿಂತ್ಕೊಂಡು ಏನ್ ಮಾಡುದು? ಹ್ಮ್, ಚೀಲ ವಜ್ಜಾಗೈತಿ ಬಾ, ಬಾಸ್ಕೆಟ್ ವಜ್ಜಾಗೈತಿ, ಹೋಗುನ್ ಬಾ ಮನಿಗೆ. ಅಯ್ಯಯ್ಯ ತಡಿ ಅಜಯಕ್ಕ, ಇಷ್ಟೊತ್ತನ ನಿಂತೇವಂತ ಇನ್ನೊಂದ್ ಎರಡ್ ಮಿನಿಟ್ ನಿಂದ್ರುನ್ ತಡಿ, ಇನ್ನ ಏನ್ ಮಾತಾಡ್ತಾರ ಕೇಳುನ್ ತಡಿ.
ಜಾಜಿ, ನೀನಂತ್ರು ಒಂದೀಟು ಚೇಂಜ್ ಆಗಿಲ್ಲ ನೋಡು. ಅವಾಗ ಹೆಂಗಿದ್ದೆಲ್ಲ ಈಗೂ ಹಂಗದಿ, ಅವಾಗ ಎಷ್ಟ್ ಚಂದ ಇದ್ದೆಲ್ಲ ಈಗೂ ಅಷ್ಟ ಚಂದದಿ.
ಅಯ್ಯೋ ಶಂಕರ್, ಹೌದಾ? ನನಗೆಲ್ಲಾರು ಹಂಗ ಅಂತಾರ, ಮೊದ್ಲು ಎಷ್ಟ್ ಚಂದ ಇದ್ದೆಲ್ಲ ಅಷ್ಟೇ ಚಂದದಿ ನೋಡ್ ನೀನು, ಏನು ಚೇಂಜ್ ಆಗಿಲ್ಲ ಅಂತಾರ. ನೀನು ಹಂಗ ಅಂದಿ ನೋಡು. ಹೌದಲ್ಲ ಜಯಕ್ಕ, ಚಂದದಾಳಲ್ಲ ಆಕಿ ಜಾಜಿ? ಆ ಗಿರ್ಜಕ್ಕ, ಹ್ಮ್, ಇಲ್ಲ ಇಲ್ಲ, ನಿನ್ನಷ್ಟೇನ್ ಚಂದಿಲ್ಲ, ಚಂದ ಅದಾಳ ಕರೆ, ಆದ್ರೆ ನಿನ್ನ ರೇಂಜಿಗೆ ಏನಾಗುಲ್ಲ. ನೀನ ಬಾಳ್ ಚಂದದಿಯ ಜಯಕ್ಕ, ನೀ ಬಾರಿ ಚಂದದಿ ಬಿಡು ನೀನು. ಆತ್ ತಗೋ ಶಂಕರ, ಲೇಟ್ ಆಗೈತಿ, ನಾ ಬರ್ತೇನಂತ, ಹೊತ್ತಕೈತ ಅದಕ್ಕ.
ಅಯ್ಯಯ್ಯ, ಈಗ ಭೇಟಿಯಾಗಿ ಆಗ ಹೊಂಟ್ ನಿಂತೆಲ್ಲ, ಏನಾರ ತಿಂತೀಯನ? ಬಾ, ಚಾದು ಕುಡಿಸ್ತಾನಿ, ಚಾ ಕುಡಿ ಬಾ.
ನೋಡ ಜಯಕ್ಕ, ಚಾ ಕುಡಿಯಾಕ ಕರಿಯಾಕತ್ತಾನ ಶಂಕರನ ಜಾಜಿನ. ಬಾರಿ ಫ್ರೆಂಡ್ಶಿಪ್ ಬಿಡುವಾರ ಇಬ್ರದು. ಅಲ್ಲ ಜಯಕ್ಕ, ನೀನ್ ಯಾವಾಗಾರ ಪ್ಯಾಟಿ ಕರ್ಕೊಂಬಂದ್ ಚಾ ಕುಡಿತೀಯನ, ಏನಾರ ತಿಂತೀಯನ ಅಂತ ಕೇಳ್ಯಾನ ಶಂಕರಣ್ಣ? ನನಗನ್ಸಿದ ಮಟ್ಟಿಗೆ ಇಲ್ಲ ಅನಸ್ತೈತಿವ. ಹ್ಮ್, ಹೋಲಿ ಬಿಡು, ನೀ ಏನ್ ಅದಕ್ಕೆ ಸಿಟ್ಟಾಗ್ಬೇಡ. ಹ್ಮ್, ಸಿಟ್ಟಾಗ್ಬೇಡ. ಏ ಬೇಡ ಶಂಕರ, ನಾನು ಊಟಾನ ಮಾಡ್ಕೊಂಡ್ ಬಂದೇನ್ ಮನ್ಯಾಗ, ತಿನ್ನಾಕದು ಏನ್ ಬೇಡ, ಚಾನವಲ್ಲ ಏನಲ್ಲ, ನೀ ಸಿಕ್ಕಿದ್ದಂತ್ರು ಖುಷಿ ಆತ್ ನೋಡ್ ನನಗ.
ಹ್ಞೂ ಜಾಜಿ, ನನಗೂ ಭಾಳ ಖುಷಿ ಆಗಕತ್ತೈತ್ ನೋಡು. ಅನ್ಕೊಂಡಿದ್ದೆಲ್ಲ ಹಿಂಗ್ ಸಿಗ್ತೇವೆ ನಾವ್ ಅಂತೇಳಿ. ಎಷ್ಟು ವರ್ಷ ಆತು, ಎಷ್ಟು ವರ್ಷದ ಮ್ಯಾಲ ನೋಡಾಕತ್ತೇವಲ್ಲ, ಜಗ್ಗ ಖುಷಿ ಆಗತ್ತೈತ್ ನನಗೂ.
ನೋಡ ಜಯಕ್ಕ, ಜಗ್ಗ ಖುಷಿ ಆಗೈತಂತ ಶಂಕರಣ್ಣಾರ್ಗೆ. ನೋಡಿರ ಗೊತ್ತಾಕತಿವ, ಮಕ ನೋಡಲಿ ಮಕ ಅಳ್ಳ ಹೂ ಅಳ್ಳದಂಗ ಆಗೈತ್ ನೋಡ್, ಹಂಗ ಇಟ್ಟಗಲ ನಗಾಕತ್ತಾರ. ಇನ್ನೇನು ಕುಣದ್ ಕುಪ್ಪಳಿಸೋದು ಒಂದ ಉಳ್ದತ್ ನೋಡು. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಹಾಗೆ ಇಲ್ಲ. ಇವಾಗ ಗಿರ್ಜಕ್ಕ ಸುಮ್ಮನೆ ನಿಂದಿರ್ತೀಯನ? ನನಗೆ ಹೊಟ್ಟೆ ಉರಿ ಬಿದ್ದತಿಲ್ಲ, ಮತ್ತ ಅದ ತುಪ್ಪ ಸುರ್ತೀಯನ? ಸುಮ್ಮನೆ ನಿಂದಿರ್ತೀಯವಲ್ಲ ನೀ ಈಗ? ಏ ಹಂಗ ಹಾಡಿನೇ ಜಾಜಿ ಅಂದ್ಗುಟ್ಲೆ ಜಾಜಿಯ ಹೂ ಚಂದ ಅಂತ ಹಾಡ್ ನೆನಪಾತದಕ್ಕೆ ಹಾಡಿನೇವ. ಆತುಗೋರ ಜಯಕ್ಕ, ಇವ ಇಲ್ಲೇವ, ನಿನ್ನ ಹೊಟ್ಟೆಯಾಗ ಉರಿ ಬಿದ್ದಿದ್ದಕ್ಕೆ ನಾ ಎದಕ್ಕೆ ತುಪ್ಪ ಸುರ್ಲಿ? ನಾ ಹಂಗ ಹೆಂಗಾರ ಮಾಡ್ತೇನೆ ಜಯಕ್ಕ, ನೀ ನನ್ನ ಪ್ರಾಣ ಸ್ನೇಹಿತೆ ಅದಿ, ನೀನು ಹಂಗ ಮಾಡ್ತೇನೆ. ಸಾರಿ ಸಾರಿ ತಗೋ, ಹಾಡುದಿಲ್ ತಗೋ, ಸುಮ್ಮನೆ ನಿಂದಿರ್ತಾನೆ.
ಜಾಜಿ, ಇನ್ನ ಏನಾರ ಕೈಪಲ್ಯದು ತಗೋಬೇಕನ? ಏನಾರ ಸಂತಿ ಮಾಡ್ಬೇಕನ ಇನ್ನ?
ಏನಿಲ್ಲ ಶಂಕರ, ಎಲ್ಲ ತಗೊಂಡೇನಿ, ಇನ್ನ ಹೋಗ್ಬಿಡುದಷ್ಟ ಮನಿಗೆ.
ಹೆಂಗ ಬಸ್ಸಿಗೆ ಬಂದಿಯೋ ಏನ ಗಾಡಿಗೆ ಬಂದಿಯೋ, ಹೆಂಗ್ ಬಂದಿ ನೀನು? ಹೆಂಗ್ ಹೋಗಕೀಗ?
ನೋಡ ಜಯಕ್ಕ, ಬಸ್ಸಿಗೆ ಬಂದಿಯ, ಗಾಡಿ ತಗೊಂಡ್ ಬಂದಿಯ, ಯಾರ ಕರ್ಕೊಂಡ್ ಬಂದಿಯಾರ ಬಂದಾರ ಅಂತ ಕೇಳಾಕತ್ತಾರ ಶಂಕರಣ್ಣಾರು. ಹ್ಮ್ ಅಂದ್ರ ಈಗ ಗಾಡಿ ಅದು ಇತ್ತಂದ್ರ ಹೋಗಿ ಅವ್ರನ್ನ ಡ್ರಾಪ್ ಮಾಡೇ ಬರ್ತಿದ್ದನ ಆಕಿನ ಜಾಜಿನ, ಯಾರಿಗ್ ಗೊತ್ತಿವ. ಅಂದ್ರು ಬಾರಿ ಫ್ರೆಂಡ್ಶಿಪ್ ಇಡ ಅವ್ರದ್ದು. ಅಲ್ಲ ಜಯಕ್ಕ, ನೀ ಯಾವಾಗಾರ ಪ್ಯಾಟಿಗೆ ಅಥವಾ ಎಲ್ಲಾರ ಹೋಗು ಮುಂದ ಒಂದಿನಾರ ಕೇಳಾರನ ಶಂಕರಣ್ಣಾರ, ಹೆಂಗ್ ಹೊಕ್ಕಿ, ಆ ಗಾಡಿ ಮೇಲೆ ಹೊಕ್ಕಿಯೋ ಏನ ಬಸ್ಸಿಗೆ ಹೊಕ್ಕಿಯೋ, ಹೆಂಗ್ ಹೊಕ್ಕಿ ಅಂತ ಯಾವಾಗಾರ ಕೇಳ್ಯಾರನ? ಇಲ್ಲ ಅನ್ನಿಸ್ತತಿ. ಹ್ಮ್, ಹೋಲಿ ಬಿಡು, ನೀ ಏನ್ ಬೇಜಾರ್ ಮಾಡ್ಕೋಬೇಡ. ಬೇಜಾರ್ ಮಾಡ್ಕೋಬೇಡ ಮಾಡ್ಕೋಬೇಡ ಅಂತೇಳಿ ಎಲ್ಲ ವಿವರವಾಗಿ ಹೇಳಿ ಹೇಳಿ ಈ ಗಿರ್ಜಕ್ಕನ ಅರ್ಧ ಬೇಜಾರ್ ಮಾಡಾಕತ್ತಾಳ ನನಗ.
ಇಲ್ಲ ಶಂಕರ, ಬಸ್ಸಿಗೆ ಬಂದೇನಿ. ಈಗ ಹೋಗಬೇಕಾದ್ರೂ ಬಸ್ಸಿಗೆ ಹೋಗ್ತೇನಿ. ಈಗ ಹೋಗಿ ಬಸ್ ಹತ್ತೀನಂದ್ರೆ ನಮ್ಮ ಮನಿ ಅಂತ ಇಳಿಸ್ತತಿ ಬಸ್.
ಹೌದನ? ಹ್ಞೂ ಆತ್ ಬಾ, ನಾ ಬಸ್ ಹತ್ತಿಸ್ ಬರ್ತೇನಂತ.
ಏ ಬೇಡ ಬೇಡ, ನಿನಗೆ ಯಾಕೆ ತೊಂದ್ರಿ? ಪಾಪ ನಿಂದೇನಾರ ಕೆಲಸ ಇರ್ತೈತಿ, ಏನ ಮಾಡ್ಕೊ ಹೋಗ್ನಿ ಕೆಲಸ. ನಾ ಹೋಕೇನ್ ತಗೋ, ಇಲ್ಲೇ ಐತಿ ಬಸ್ ಸ್ಟ್ಯಾಂಡ್.
ಅಯ್ಯೋ ನಂದೇನು ಕೆಲಸ ಇಲ್ಲ, ನನಗೇನ್ ತೊಂದರೆ ಆಗುದಿಲ್ಲ. ಚೀಲ ವಜ್ಜೈತಿ, ಅದನ್ನ ಹೊತ್ಕೊಂಡು ಹೆಂಗ್ ಹೋಗಿ ನೀನು? ಬಾ ಬಾ, ನಾನು ಬಸ್ಸಿನ ಮಟ್ಟ ಇಟ್ಕೊಡ್ತೇನಂತ, ನೀ ಆರಾಮ್ ಹೋಗುವಂತೆ.
ಅಲ್ಲ ಶಂಕರ, ನಿನಗೆ ಯಾಕೆ ತೊಂದ್ರಿ? ಬ್ಯಾಡ್ ಬಿಡು, ನಾ ಹೊಕ್ಕೇನಿ.
ಅಯ್ಯೋ ನನಗೇನು ತೊಂದ್ರೆ ಇಲ್ಲ ಅಂತ ಹೇಳಾಕತ್ತಿಲ್ಲ ನಾನು, ಏನು ತೊಂದ್ರೆ ಇಲ್ಲ, ನಾ ಇಟ್ಕೊಡ್ತೇನೆ ಬಾನಿ, ಬಾ ಬಾ.
ಅಯ್ಯಯ್ಯ ಹೋಗೇ ಬಿಟ್ರಲ್ಲ, ಅಯ್ಯ ಜೇಕ ಹೋಗೇ ಬಿಟ್ರಲ್ಲ ಶಂಕರನಾರು. ನೋಡ್ವಾ, ಜಾಜಿಗೆ ಚೀಲ್ ವಜ್ಜಕತ್ತಂತೇಳಿ ತಾವ ಹೊತ್ಕೊಂಡು ಹೋದ್ರು. ಬಾರಿ ಬಿಡವ್ರ ಫ್ರೆಂಡ್ಶಿಪ್. ಅಲ್ಲ ಜೇಕ, ನಿನಗೆ ಯಾವಾಗರ ಒಂದಿನಾರ ನಿನ್ನ ಜೊತೆಗೆ ಪ್ಯಾಟಿಗೆ ಬಂದು ಸಂತೆ ಎಲ್ಲ ಮಾಡಿದ್ಮ್ಯಾಲ ಚೀಲ ವಜ್ಜಕತಿ ನಾ ಹೊತ್ಕೋತನ್ ಕೊಡಂತ ಅಂದಿದ್ರ ಶಂಕರನಾರ? ಅಂದಿಲ್ಲ ಅನ್ನಸ್ತತಿ. ಹ್ಮ್ ಈಗ ನೋಡು ಜಾಜಿಗೆ ಹೆಂಗ್ ಹೋದ್ರ. ಬಾರಿ ಅಲ್ಲ ಇವ್ರ ಫ್ರೆಂಡ್ಶಿಪ್. ಈ ಬೆಂಡ್ಲು ಬೆಗ್ಗಿರ್ಜಿ ಒಳ್ಳೆ ಮಳೆ ಬ್ಯಾರಿ ಎಲ್ಲ ಇವ್ರ ಫ್ರೆಂಡ್ಶಿಪ್, ಬ್ಯಾರಿ ಎಲ್ಲ ಇವ್ರ ಫ್ರೆಂಡ್ಶಿಪ್ ಅಂದು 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 ನನ್ನ ಹೊಟ್ಯಾಗ ಉರಿ ಬೀಳ್ಸಾಕತ್ತಾಳ ನೋಡು. ಅವರಿಬ್ರು ನಕ್ಕೊಂತ ಮಾತಾಡಿದ್ ನೋಡಿ ನನ್ನ ಹೊಟ್ಟೆ ಉರಿ ಬಿದ್ದತಿ, ಮತ್ತೆ ಮ್ಯಾಲ ಇಕ್ಕಿದ ಬೇಕಿದ್ ಬ್ಯಾರಿ ಇಲ್ಲ ಫ್ರೆಂಡ್ಶಿಪ್, ಬ್ಯಾರಿ ಇಲ್ಲ ಫ್ರೆಂಡ್ಶಿಪ್ ಅಂತೇಳಿ. ಬಾಂಡ್ಲಿ ತಲಿ ನನ್ನ ಗಂಡ ಏನ್ ನಡ್ಸಿ ನೀನ? ಬಾ ಮನಿಗೆ ಬಾ ಐತಿ ನಿನಗ. ಇವತ್ತ ನೀ ಇರ್ತೀಯ ಮನ್ಯಾಗ ಇಲ್ಲ ನಾ ಇರ್ಬೇಕ ಮನ್ಯಾಗ ಅನ್ನೋದ ಒಂದ್ ತೀರ್ಮಾನ ಆಗೇ ಬಿಡ್ಲೆ, ಫೈನಲ್ ಆಗೇ ಬಿಡ್ಲೆ. ಐತಿ ಬಾ ನಿನಗ ಮನಿಗೆ ಬಾ ನೀನ. ಒಂದು ಗಂಟೆಯ ನಂತರ. ಜಯಕ ಇನ್ನ ಬರ್ಲಿಲ್ಲಲ್ಲ? ಬರ್ತಾರ ತಡಿಯ ಗಿರ್ಜಕ್ಕ, ಬರ್ತಾರ. ಇಲ್ಲಿ ಬರ್ದ ಎಲ್ಲಿ ಹೊಕ್ಕಾರ? ಆ ಇಲ್ಲೇ ಬರ್ಬೇಕವ್ರು. ಊರೆಲ್ಲ ಸುತ್ತಿದ್ರು ಲಾಸ್ಟ್ ಕೊನಿಗೆ ಇಲ್ಲಿಗೆ ಬರ್ಬೇಕು. ಎಲ್ಲಿ ಜಾಗ ಐತಿ ಹೋಗಾಕ? ಬರ್ತಾರ ಬರ್ತಾರ, ಬರ್ಲಿ. ನಾನು ಬರುದಕ್ಕ ದಾರಿ ಕಾಯಕತ್ತನಿ, ಬರ್ಲಿ ಬರ್ಲಿ ಒಂದಿಟ. ಯಾಕ ಜಯಕ ಏನಾತ? ಇತ್ತಾಗಿಂದ ಅತ್ತಾಗೆ, ಅತ್ತಾಗಿಂದ ಇತ್ತಾಗೆ ಎದಕ್ ಓಡಾಡಕತ್ತಿ ಹಿಂಗ? ದಾರಿ ಕಾಯಕತ್ತನಿ ಗಿರ್ಜಕ್ಕ, ದಾರಿ ಕಾಯಕತ್ತನಿ, ಇನ್ನ ಬರ್ವಲ್ರಂತ ಹೇಳಿ ಸಿಟ್ಟಿಗೆ ಅತ್ತಾಗಿಂದ ಇತ್ತಾಗೆ, ಇತ್ತಾಗಿಂದ ಅತ್ತಾಗೆ ಓಡಾಡಕತ್ತನಿ. ತಡಿ ಒಂದಿಟ ಮಾತಾಡ್ಸ್ಬಿಡ್ ತಡಿ, ಬರ್ಲಿ ಗೌರ ಬರ್ಲಿ. ಹಂಗನ ನಾ ಮತ್ತೇನಾತ ಈಕಿಗೆ ಇತ್ತಾಗಿಂದ ಅತ್ತಾಗೆ, ಅತ್ತಾಗಿಂದ ಇತ್ತಾಗೆ ಓಡಾಡಕತ್ತಲ್ಲ, ಏನಾತ ಅನ್ಕೊನಿ. ಹ್ಮ್ ಹ್ಞೂ ಆತ್ ತಗೋ, ದಾರಿ ಕಾಯಿ. ಬರ್ತಾರ ಬರ್ತಾರ ಶಂಕರನಾರ, ಎಲ್ಲಿ ಹೋಗಲ್ಲ ಬರ್ತಾರ. ಹ್ಮ್ ತೊಂಬ ಇಲ್ಲ ಅದನ್ನ ಬಾಸ್ಕೆಟ್ ತೊಂಬ ಇಲ್ಲ, ಇತ್ತಾಗಿಡುನು ವಜ್ಜಕತ್ತದ ಹಂಗ ಬರಕೆಲ್ಲ ಅಡ್ಡಾಡ. ಬಂದ್ರ ಜಯಕ ಬಂದ್ರ, ಶಂಕರನಾರ್ ಬಂದ್ರ. ಅಯ್ಯಯ್ಯೋ ಬಂದ್ರ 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 ಬಂದ್ರೆ ನಿಮಗಾಗಿ ದಾರಿ ಕಾಯಕತ್ತಿತ್ತು. Welcome welcome, ಬನ್ನಿ ಬನ್ನಿ ಶಂಕರ್ ಅವರೇ, ನಿಮಗೋಸ್ಕರನ ಇಷ್ಟೊತ್ತನ ಕಾಯಕತ್ತಿತ್ತು. ಆರತಿ ಒಂದು ತರದ್ ಮರ್ತೀವಿ, ಹೂ ಒಂದೆರಡು ತರದ್ ಮರ್ತೀವಿ, ಕ್ಷಮೆ ಇರಲಿ. ಬನ್ನಿ ಶಂಕರ್ ಅವರೇ ಬನ್ನಿ. ಅಪ್ಪ ಕಡಿಗೂ ನಾವು ನೆನಪಾದಿವಲ್ಲ, ಮನಿ ನೆನಪಾತಲ್ಲ, ಹೆಂಡತಿ ನೆನಪಾದ್ಲಲ್ಲ, ಮನಿ ಹುಡುಕೊಂಡು ಬರ್ಬೇಕನ್ನಿಸ್ತಲ್ಲ ಶಂಕರ್ ಅವರೇ. ಅದಕ್ಕೆ ನಾವು ನಿಮಗೆ ಮೆಚ್ಚುಗೆಯನ್ನ ಸೂಚಿಸಬೇಕು. ನಮ್ಮ ಪುಣ್ಯ ನೀವು ಬಂದಿದ್ದು. ಬನ್ನಿ ಶಂಕರ್ ಅವರೇ ಬನ್ನಿ, welcome welcome.
ಏನೋ ಮಿಸ್ ಹೊಡ್ಯಾಕತ್ತಲ್ಲ. ಅಲ್ಲ ಜೈ ಹಿಂಗ್ಯಾಕ್ ಮಾತಾಡಕತ್ತಾಳ? ಅದು ಶಂಕರ್ ಅಂತ ಈಕಿ ಹಂಗೆ ಕರಿತಿದ್ದಿಲ್ಲ ನನ್ನ. ಏರಿ ಯಾಕ್ರಿ ಅಂತಿದ್ಲು, ಇಲ್ಲ ಏನು ಏನ್ ನಿಂದು ಹೋಗತ್ತಾಗ ಬಾ ತಾಗಂತ ಕರಿತಿದ್ಲು. ಇದೇನಿವತ್ತ ಶಂಕರ್ ಅಂತ ಕರಿಯಾಕತ್ತಾಳು, ಏನಾತಪ್ಪ?
ಜೈ, ಯಾಕ್ಲೆ ಏನಾತ? ಏನ್ ಮಾತಾಡಕತ್ತಿ ನೀನು? ಹಿಂಗ್ಯಾಕ್ ಮಾತಾಡಕತ್ತಿ? ಏನಾತ್ ನಿನಗ?
ಐ, ಏನಾತಂತ ಕೇಳಾತಿರ್ಲ, ನನಗೇನ್ ಆಗ್ಬೇಕ? ಹಾ, ಹುಚ್ಚಿಡ್ದತ್ ಹುಚ್ಚು. ಒಂದೆರಡು ನಟ್ಟು ಬೋಲ್ಟು ತಲೆಯಾಗಿನವು ಲೂಜ್ ಲೂಜ್ ಆಗ್ಯಾವ, ಅದಕ್ಕೆ ಹಿಂಗ್ ಮಾತಾಡಕತ್ತೀನಿ. ನನಗೇನ್ ಆಗ್ಬೇಕ್ರಿ? ನನಗೇನು ಆಗಿಲ್ಲ. ಶಂಕರ್ ಅವ್ರೆ, ಬನ್ನಿ ಬನ್ನಿ, welcome welcome.
ಎಲೇ, ಹಿಂಗ್ಯಾಕ್ ಮಾತಾಡಕತ್ತಿ? ಅಲ್ಲ, ನನಗ್ ನೀ ಏನಂತ ಕರಿತಿದ್ದಿ? ಹೋಗ್ರಿ ಬರ್ರಿ ಅಂತ ಕರಿತಿದ್ದಿ, ಇಲ್ಲ ಹೋಗು ಬಾ ಅಂತ ಕರಿತಿದ್ದಿ. ಇದೇನಿದ ಶಂಕರ್ ಅಂತ ಕರಿಯಾಕತ್ತಿ? ಹಂಗ್ಯಾಕ್ ಕರಿಯಾಕತ್ತಿ ನನ್ನ?
ಅಯ್ಯಯ್ಯ, ನಿಮ್ಮ ಹೆಸರಲ್ಲನ ಅದು ಶಂಕರ್ ಅನ್ನೋದು? ಹಂಗ ಕರಿಬಾರ್ದ ನಾನು? ಯಾಕ ನಾ ಕರೆದ್ರೇನಕತಿ? ಓ, ಕರಿಯಾರಟ್ಟ ಕರಿಬೇಕನ ಹಂಗ? ನಾ ಕರಿಬಾರ್ದನ? ಅಯ್ಯಯ್ಯೋ, ಇದು ನನಗೆ ಗೊತ್ತೇ ಇದ್ದಿದ್ದಿಲ್ಲ ಶಂಕರ್ ಅವ್ರೇ.
ಏನಾಗೈತ್ಲೇ ಜೈ ನಿನಗ? ಎದಕ್ ಹಿಂಗ ಮಾತಾಡಕತ್ತಿ? ಒಂಥರ ಮಾಡಾಕತ್ತಿಯಲ್ಲ, ಏನಾಗೈತಂತ? ಹಿತ್ತಲ್ದಾಗ ನೀ ತಗೊಂಡು ಏನಿದೆ ಹೊಸ ನಾಟಕ?
ಏನು ಹೊಸ ನಾಟಕ? ನಂದು ಹೊಸ ನಾಟಕ? ನಿಂದೇನ್ ಮತ್ತೆ? ನೀನ ನೀ ನಡೆಸಿ ನಾಟಕ, ನಾನಲ್ಲ.
ಏನ್ ಮಾತಾಡಕತ್ತಿಲಿ ನೀನ್? ಅರ್ಥ ಆಗೋಂಗ್ರ ಮಾತಾಡು. ಏನ್ ನಿಂದು? ಎದಕ್ ವಟ ವಟ ಹಚ್ಚಿ ಮನಿಗ್ ಬಂದ್ಬಿಟ್ಲೆ?
ಶಂಕರಣ್ಣರ, ಜಾಜಿ ಜಾಜಿ ರೀ, ಹ್ಮ್ ಪ್ಯಾಟಿ ಒಳಗ ನಿಂತು ಮಾತಾಡಕತ್ತಿದ್ರಲ್ಲ ಜಾಜಿ, ಅದನ್ನ ಅದನ್ನ ಕೇಳಾಕತ್ತಾಳ್ರಿ ಜಯಕ್ಕ.
ಅಯ್ಯಯ್ಯೋ, ಜೈ ಹೆಂಗ್ ಗೊತ್ತಾತಿ ಇದು? ಅಲ್ಲ, ಪ್ಯಾಟಿಗೆ ನಾ ಹೋಗಿದ್ದು ಈಕಿಗೆ ಯಾರು ಹೇಳ್ಯಾರ? ಯಾರು ಹೇಳಿರ್ಬೇಕು. ಈ ಹೆಂಗಸರ್ ಬಾಯಾಗ ಮಾತ ನಿಂದ್ರುದಿಲ್ಲ ನೋಡು. ಯಾರು ಬಂದು ಏನು ಕಿವಿ ಚುಚ್ಚಾರ ಜೈದೀಗ. ಏನ್ ಮಾಡಿ ಮ್ಯಾನೇಜ್ ಮಾಡ್ಲಿಪ್ಪ? <laughs> ಯಾ ಜಾಜಿ ಗಿರ್ಜಕರ, ಏನ್ ಹೇಳತ್ತೀರಿ ನೀವು? ಜಾಜಿನ? ಯಾ ಜಾಜಿ ರೀ? ಓ, ಜಾಜಿ ಹೂವನ್ರಿ? ಪ್ಯಾಟ್ಯಾಗಿಂದ ಜಾಜಿ ಹೂ ತರ್ಬೇಕಿತ್ತ ಜೈ ನಿನಗ? ಅಯ್ಯಯ್ಯ, ಹೇಳ್ಬೇಕಿಲ್ಲೇ ಮೊದ್ಲ ತರ್ತಿದ್ನಿ. ಈಗೇನೈತಿ, ಹಬ್ಬ ಐತಿ, ಹುಣ್ಣಿಮೆ ಐತಿ, ಎದಕ್ ಬೇಕು ನಿನಗೆ ಜಾಜಿ ಹೂವು? ನನಗ್ ಗೊತ್ತಾಗ್ಲಿಲ್ಲ. ನಿನಗೆ ಜಾಜಿ ಹೂ ಬೇಕಾ? ತಂದ್ ಕೊಡ್ತಾನೆ ತಗೋ. ಹಿಂದಾಗಡೆ ಪ್ಯಾಟೆ ಕಡೆ ಹೋಗ್ತೇನಿ, ಅಲ್ಲೇ ತಂದ್ ಕೊಡ್ತಾನಂತ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದವೋ, ಮಾಡಿದ ಮೋಡಿನೆಲ್ಲ ಮರೆಯುವ ಹಾಗೆ ಇಲ್ಲ, ಅಪರಂಜಿ ನನ್ನ ಚೆಲುವೆ ನನ್ನಾನೇ. ಜಾಜಿಯ ಹೂ ಚಂದ, ಜನಪದ ಬಲು ಚಂದ, ನನ್ನವಳ ಮನಸ್ಸು ಚಂದವೋ, ನಂಜಯಿ ಮನಸ್ಸು ಚಂದವೋ. ಜಾಜಿ ಮಲ್ಲಿಗೆ ನೋಡೆ, ಸೂಜಿಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ, ಕಮಲದ ಹೂ ನಿನ್ನ ಕಾಣದೆ ಇರಲಾರೆ, ಮಲ್ಲಿಗೆ ಮಾಯೆ ಓ ಕೇದಿಗೆ ನಿನ್ನ ಅಗಲಿರಲಾರೆ, ಮಲ್ಲಿಗೆ ಮಾಯೆ ಓ. ಜಾಜಿ ಮಲ್ಲಿಗೆ ನೋಡೆ, ಸೂಜುಗದ ಹೂವೆ ನೋಡೆ, ಎನ್ನ ಮ್ಯಾಲ ಮುನಿವಾರೆ.
ಶಂಕರಣ್ಣರ, ಬಾರ್ರಿ ಸಂಘದವ್ರಿ, ಬಾರ್ರಿ ಹಡಕತ್ತೀರಿ. One more, one more. ಮುಂದುವರಿಯುವುದು.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.